ರೈತ ಅಂದರೆ ಎಷ್ಟೊಂದು ಹಿಂಸೆ ಅನುಭವಿಸ್ಬೇಕಪ್ಪ. ಒಂದು ಕಡೆ ಕರೆಂಟು, ಇನ್ನೊಂದು ಕಡೆ ಮಳೆ, ಇನ್ನೊಂದು ಕಡೆ ಬರ, ಇದ್ರ ಜೊತೆಗೆ ಕಾಡು ಪ್ರಾಣಿಗಳ ಕಾಟ. ಹೊಸಿಯಲ್ಲ. ಅರಣ್ಯ ಬೇಸಾಯ ಮಾಡುವ ಅಂತ ಹೊರಟೆ. ಎಲ್ಲ ರೀತಿಯ ಗಿಡಗಳನ್ನು ತಂದು ನೆಟ್ಟಿದ್ದೀನಿ. ಕಾಡು ಹಂದಿಗಳು ಯಾವ ಗಿಡನೂ ಬಿಡ್ತಾ ಇಲ್ಲ. ಎಷ್ಟು ಹಿಂಸೆ ಆಗುತ್ತೆ ಅಂದರೆ, ನೋಡಿ, ಫಲ ಬುಡಕ್ಕೆ ಬಂದಿರುವಂಥ ಮರ ಇದು, ತೆಂಗಿನ ಮರ. 2 ವರ್ಷದ ಮರ. 2 ವರ್ಷದ ಮರನ ಹೇಗೆ ತೂತು ಮಾಡಿ ತಿಂದಾಕಿದೆ ಅಂತ. ಇಲ್ಲಿಗೆ ಈ ಮರದ ಕಥೆ ಮುಗೀತು. ಇಂಥವು 6 ಮರಗಳನ್ನು ತಿಂದಾಕಿದೆ 3 ದಿವಸದಲ್ಲಿ. ದಿನಕ್ಕೆ 2 ಮರ ಅನ್ನೋ ರೀತಿಯಲ್ಲಿ ಸುತ್ತ ಬೇಲಿನೇ ಬಂದೋಬಸ್ತ್ ಮಾಡಿದ್ದೀನಿ. ಜೊತೆಗೆ ಹಸಿರು ಬೇಲಿ ಕೂಡ ಬೆಳೆದಿದೆ. ಯಾವ ಕಡೆಯಿಂದ ಬರ್ತದೆ ಅದು, ಎಲ್ಲಿಂದ ಬರ್ತದೆ ಒಂದೂ ಗೊತ್ತಾಗಲ್ಲ. ಅದಕ್ಕೆ ಈಗ ಬೆಳಿಗ್ಗೆಯಿಂದ ಈ ಥರದ ತಂತಿಗಳನ್ನು ಹಾಕ್ತಾ ಇದ್ದೀನಿ, ನೋಡಬೇಕು ಇನ್ಮೇಲಾದರೂ ಈ ಗಿಡಗಳು ಉಳ್ಕೋತಾವ ಅಂತ. ಆದರೆ ರೈತನ ಭಾಳ ಕಷ್ಟ ಕಣ್ರಿ. ನವಿಲಂತೆ, ಹಂದಿಯಂತೆ, ಹಾವು, ಚಿರತೆ. ನೋಡಿ, ಈ ಎಲ್ಲ ಸಸಿಗಳನ್ನು ಬುಡ ಸಮೇತ ಕಿತ್ತಾಕ್ಬಿಡ್ತು. ದೊಡ್ಡ ದೊಡ್ಡ ಸಸಿ ಇವನ್ನೆಲ್ಲ ಪುನಃ ತಂದು ನೆಡಬೇಕು. ನೋಡಿ, ಇದು ಮೊನ್ನೆ ಕಿತ್ತಾಕಿದ್ದು 2 ಸೊಸಿ, ಎರಡು, ಅದೊಂದು ದೊಡ್ಡ ಸೊಸಿ, ಅಲ್ಲೊಂದು ದೊಡ್ಡ ಸೊಸಿನ 2 ಸೊಸಿ ಕಿತ್ತಾಕಿದೆ. ಯಾವ್ಯಾವ ಸೊಸಿ ತಿಂತದಪ್ಪ, ಹಿಂಸೆ ಆಗ್ತಾ ಇದೆ. ಇದನ್ನು ತಿಂತದೆ ಏನೋ ಗೊತ್ತಿಲ್ಲ, ನೋಡಬೇಕು ಎಲ್ಲಿಗೆ ತಂದು ನಿಲ್ಲಿಸುತ್ತೆ ನಮ್ಮನ್ನು ಅಂತ.